ಕರ್ನಾಟಕದ ಎಲ್ಲ ಕುರಿಗಾರ ಬಂಧುಗಳಲ್ಲಿ ನಮಸ್ಕಾರ. ಸಹಸ್ರಾರು ವರ್ಷಗಳಿಂದ ಬದುಕನ್ನು ಕಟ್ಟಿಕೊಳ್ಳಲು ಆಶ್ರಯಿಸಿರುವಂತಹ ಕುರಿಗಾರಿಕೆ ಇಂದಿನ ದಿನಗಳಲ್ಲಿ ಕುರು ಕುರಿಗಾರರು ಅತ್ಯಂತ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ದೌರ್ಜನ್ಯ, ಕೊಲೆ, ಬೆದರಿಕೆ, ಅತ್ಯಾಚಾರ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು, ಕುರಿಗಾರಿಕೆಯ ಕಸುಬು ಮತ್ತು ಕುರಿಗಾರರು ಸಂಕಷ್ಟವನ್ನು ಅನುಭವಿಸ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಸದರಿ ಕುರಿಗಾರರ ಆಗ್ರಹದ ಮೇರೆಗೆ ಕರ್ನಾಟಕ ರಾಜ್ಯ ಸರ್ಕಾರವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಬಜೆಟ್ಟಿನಲ್ಲಿ ಕುರಿಗಾರರ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿ ಮಾಡುವಂತಹ ಭರವಸೆಯನ್ನು ನೀಡಿತ್ತು. ಸದರಿ ಕುರಿಗಾರರ ಹಿತರಕ್ಷಣಾ ಕಾಯ್ದೆಯ ಜಾರಿಗೋಸ್ಕರನ ಸರ್ಕಾರದ ಮೇಲೆ ಒತ್ತಡ ತರಲು ಸಾಂಪ್ರದಾಯಿಕ ಕುರಿಗಾರರ ಹಿತರಕ್ಷಣಾ ಹೋರಾಟ ಸಮಿತಿಯವರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಗಸ್ಟ್ ಹತ್ತೊಂಬತ್ತರಂದು ಬೃಹತ್ ಪ್ರಮಾಣದಲ್ಲಿ ಕುರಿಗಾರರ ಸಮಾರಂಭವನ್ನು, ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಸದರಿ ಹೋರಾಟವನ್ನು ಯಶಸ್ವಿಗೊಳಿಸಲು ರಾಜ್ಯದಾದ್ಯಂತ ಇರುವಂಥ ಕುರಿಗಾರರು.